ಏನು ಮಾತು ಕೊಟ್ಟಿದ್ದೋ ಅದ್ರ ಪ್ರಕಾರ ನಡ್ಕಂದ್ರೆ ನನಗೆ ನಂಬಿಕೆ ಇದೆ, ನಾನು ಕೆಎಂಎಫ್ ಅಧ್ಯಕ್ಷ ಆಗ್ತೇನೆ. ನನ್ನ ಮೇಲೆ ಪೈಪೋಟಿ ಅನ್ನೋದಕ್ಕಿಂತಲೂ ಮೊದಲು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಭೀಮಾ ನಾಯಕವನ್ನು ಮಾಡುವಾಗ ನನಗೆ ಮಾತು ಕೊಟ್ಟಿದ್ದಾರೆ. ಅವಾಗಲೇ ಕೇಳಿದ್ದೆ ನಾನು, ಕೆಎಂಎಫ್ ನನಗೆ ಅವಕಾಶ ಮಾಡಿಕೊಡಿ, ಈ ಸಂಸ್ಥೆಯಲ್ಲಿ ಸುಮಾರು ವರ್ಷ ನನ್ನ ಅನುಭವ ಇದೆ ಅಂತ. ಮಾತು ಕೊಟ್ಟಿದ್ದೀವಿ, ಒಂದು ಅವಕಾಶ ಒಂದು ವರ್ಷ ಸುಮ್ಮನೆ ಇರಿ ಅಂತ ಹೇಳಿದ್ರು. ಅದರ ಪ್ರಕಾರ ಇದ್ದೀನಿ. ನನ್ನ ಪ್ರಕಾರ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಅವತ್ತು ಏನು ಮಾತು ಕೊಟ್ಟಿದ್ದೋ ಅದರ ಪ್ರಕಾರ ನಡ್ಕಂದ್ರೆ ನನಗೆ ನಂಬಿಕೆ ಇದೆ, ನಾನು ಕೆಎಂಎಫ್ ಅಧ್ಯಕ್ಷ ಆಗ್ತೇನೆ.
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಯತ್ನಾಳ್ ಅವರು ಬಂದಿದ್ದಾರೆ, ಅವರೇನು ನನಗೆ ಅಡ್ಡ ಬರಲ್ಲ. ನನ್ನ ಪ್ರಕಾರ ಮುಖ್ಯಮಂತ್ರಿಗಳೆಲ್ಲ ನಮ್ಗೆಲ್ಲ ಹೈಕಮಾಂಡು, ನಮ್ಮ ಪಕ್ಷದ ಅಧ್ಯಕ್ಷರೆಲ್ಲ ನಮ್ಗೆ high command, Congress party high command final ತೀರ್ಮಾನ ತಗೊಂಡು ನಾವೆಲ್ಲ ಬದ್ಧವಾಗಿರ್ತೀವಿ. ನನಗೆ ಮಾತು ಕೊಟ್ಟಿರೋ ಪ್ರಕಾರ ನಂಬಿಕೆ ಮಾಡ್ತಾರೆ.
ಅಲ್ಲ, ಕಳೆದ ಬಾರಿ ಭೀಮಾನಾಯಕನಿಗೆ ಮಾತು ಕೊಟ್ಟಿದ್ದು ಕಾರಣ ಏನು? ಈ ಬಾರಿ ಸಮುದಾಯದವರು ಇಟ್ನಾಳ್ ಅವರು ಅಧ್ಯಕ್ಷ ಸ್ಥಾನಕ್ಕೆ ಕಾಂಪೀಟ್ ಮಾಡ್ತಿದ್ದಾರೆ.
ಅಲ್ಲ ಭೀಮ್
ಈಗ ನೀವು ಇದ್ದೀರಾ, ಡಿ ಕೆ ಸುರೇಶ್ ಅವರು ಇದ್ದಾರೆ.
ಅಲ್ಲ ಭೀಮಾ ನಾಯಕ್ ಅವರಿಗೆ ಯಾಕೆ ಮಾತು ಕೊಟ್ಟರು ಅನ್ನೋದು ನನಗೆ ಗೊತ್ತಿಲ್ಲ. ಮಾತು ಕೊಟ್ಟಿದ್ದೀವಿ ಅಂದ್ರು ನಾನು ಸುಮ್ಮನೆ ಇದ್ದೀನಿ. ಇವತ್ತು ಅವ್ರ ಟರ್ಮ್ ಮುಗ್ದಿದೆ, ಈಗ ನನ್ನ ಮಾತಿದೆ ಮಾಡಿ ಅಂತ ನಾನು ಕೇಳ್ತಾ ಇದ್ದೀನಿ ಅಷ್ಟೇ.